ಆತ್ಮೀಯ 9ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ದಿನದ ವಿಡಿಯೋನಲ್ಲಿ ನಿಮ್ಮ 9ನೇ ತರಗತಿ ಪಾರ್ಟ್ 2 ಟೆಕ್ಸ್ಟ್ ಬುಕ್ ಅಲ್ಲಿ ಇರ್ತಕ್ಕಂತಹ ಒಂದು ಹೊಸ ಗದ್ಯವನ್ನ ನಾನು ಮಾಡ್ತಾ ಇದ್ದೇನೆ. ಯಾವುದು ಆ ಗದ್ಯ ಅಂತ ಹೇಳಿ ಈಗಾಗಲೇ ತಮ್ಲೈನ್ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ. ಹೌದು ಮಕ್ಕಳೇ, ಈ ದಿನದ ಅವಧಿನಲ್ಲಿ ಎಸ್.ಎಲ್. ಭೈರಪ್ಪ ಅವರು ರಚನೆ ಮಾಡಿರ್ತಕ್ಕಂತಹ ನಾನು ಕಂಡಂತೆ ಬಿಜಿಎಲ್ ಸ್ವಾಮಿ ಎನ್ನುವ ಪಾಠವನ್ನ ಕುರಿತು ಈ ದಿನದ ತರಗತಿಯಲ್ಲಿ ನಾವು ನೋಡ್ತಾ ಹೋಗೋಣ. ನಾನು ಕಂಡಂತೆ ಬಿಜಿಎಲ್ ಸ್ವಾಮಿ ಎನ್ನುವ ಪಾಠ ಒಂದು ಪ್ರಬಂಧ ಆಗಿದೆ. ಹಾಗೆ ಈ ಪಾಠವನ್ನ ರಚನೆ ಮಾಡಿರ್ತಕ್ಕಂಥದ್ದು ಕನ್ನಡ ಸಾಹಿತ್ಯದ ಜನಪ್ರಿಯ ಕಾದಂಬರಿಕಾರರು, ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಪುರಸ್ಕೃತರು, ನಾಡೋಜ ಪ್ರಶಸ್ತಿ ಪುರಸ್ಕೃತರು, ಹಾಗೆ ಪದ್ಮಭೂಷಣ ಪದ್ಮಶ್ರೀ ಪುರಸ್ಕೃತರಾದಂತಹ ಡಾಕ್ಟರ್ ಎಸ್.ಎಲ್. ಭೈರಪ್ಪ ಅವರು ನಾನು ಕಂಡಂತೆ ಬಿಜಿಎಲ್ ಸ್ವಾಮಿ ಎನ್ನುವ ಪಾಠವನ್ನ ರಚನೆ ಮಾಡಿದ್ದಾರೆ. ನಾನು ಹೇಳ್ದೆ ಈಗಾಗ್ಲೇ ಇದು ಒಂದು ಪ್ರಬಂಧ ಅಂತ ಹೇಳಿ. ಅಂದ್ರೆ ಇಲ್ಲಿ ಎಸ್.ಎಲ್. ಭೈರಪ್ಪ ಅವರು ಬಿಜಿಎಲ್ ಸ್ವಾಮಿಯವರ ಜೊತೆ ಒಡನಾಟದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಬಿಜಿಎಲ್ ಸ್ವಾಮಿಯವರ ಬಗ್ಗೆ ತಿಳಿದುಕೊಂಡಂತಹ ಒಂದು ವಿಷಯಗಳನ್ನ ನಮ್ಮ ಜೊತೆ ಈ ಪಾಠದಲ್ಲಿ ಹಂಚಿಕೊಳ್ತಿದ್ದಾರೆ ಅಂತಾನೆ ಹೇಳ್ಬೋದು. ಎಸ್.ಎಲ್. ಭೈರಪ್ಪ ಅವರು ಅದ್ಭುತವಾದಂತಹ ಕೃತಿಗಳನ್ನ ರಚಿಸಿ ಕನ್ನಡ ಸಾಹಿತ್ಯಕ್ಕೆ ಅಪಾರವಾದಂತಹ ಕೊಡುಗೆಯನ್ನ ಕೊಟ್ಟು ಇತ್ತೀಚೆಗಷ್ಟೇ ಅಂದ್ರೆ ಸೆಪ್ಟೆಂಬರ್ 24ನೇ ತಾರೀಕು 2025ನೇ ಇಸ್ವಿ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಸಾಹಿತ್ಯ ಲೋಕಕ್ಕೆ ಇದೊಂದು ತುಂಬಲಾರದ ನಷ್ಟ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅವರ ಸ್ಮರಣೆಯಲ್ಲಿ ಎಸ್.ಎಲ್. ಭೈರಪ್ಪ ಅವರ ಹಾಗೇನೆ ಬಿಜಿಎಲ್ ಸ್ವಾಮಿ ಅವರ ಒಡನಾಟ ಹೇಗಿತ್ತು ಅಂತ ಹೇಳಿ ಈ ದಿನದ ಗದ್ಯದಲ್ಲಿ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಇವತ್ತಿನ ದಿನದ ಗದ್ಯದಲ್ಲಿ ನಾನು ನಿಮಗೆ ಬೋಧನೆ ಮಾಡ್ತಕ್ಕಂತಹ ಬೋಧನಾಂಶಗಳು ಯಾವ್ದ್ಯಾವ್ದು ಅಂತ ಹೇಳಿ ನೋಡೋದಾದ್ರೆ, ಮೊದಲನೇದಾಗಿ ಪಾಠವನ್ನ ರಚನೆ ಮಾಡಿರ್ತಕ್ಕಂತಹ ಎಸ್.ಎಲ್. ಭೈರಪ್ಪ ಇವರ ಪರಿಚಯವನ್ನ ನಾನು ನಿಮ್ಗೆ ಮಾಡ್ಕೊಡ್ತೇನೆ. ಹಾಗೇನೆ ಎಸ್.ಎಲ್. ಭೈರಪ್ಪ ಅವರು ಯಾರ ಕುರಿತು ಇಲ್ಲಿ ಹೇಳ್ತಾ ಇದ್ದಾರೆ? Yes, very good, BGL ಸ್ವಾಮಿ ಅವರ ಕುರಿತು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಬಿಜಿಎಲ್ ಸ್ವಾಮಿ ಅವರು ಯಾರು ಅನ್ನೋದನ್ನ ಕುರಿತು ಹೇಳ್ಕೊಡ್ತೇನೆ. ಹಾಗೆ ಬಿಜಿಎಲ್ ಸ್ವಾಮಿ ಅವರ ವ್ಯಕ್ತಿತ್ವ ಯಾವ ರೀತಿ ಇತ್ತು, ಅವರು ಯಾವ ಕೆಲಸವನ್ನ ಮಾಡ್ತಾ ಇದ್ರು, ಅವರಿಗೆ ಯಾವ ರೀತಿಯ ಹವ್ಯಾಸಗಳಿತ್ತು, ತಮ್ಮ ಬಿಡುವಿನ ಸಮಯವನ್ನ ಯಾವ ರೀತಿ ಕಳೀತಾ ಇದ್ರು ಅನ್ನೋದನ್ನ ಈ ದಿನದ ವಿಡಿಯೋನಲ್ಲಿ ತಿಳಿದುಕೊಳ್ಳೋಣ. ಅದ್ರ ಜೊತೆ ಎಸ್.ಎಲ್. ಭೈರಪ್ಪ ಅವರು ಹಾಗೇನೆ ಬಿಜಿಎಲ್ ಸ್ವಾಮಿ ಅವರು ಇವರಿಬ್ಬರು ಸೇರಿದಂತಹ ಸಂದರ್ಭದಲ್ಲಿ ಯಾವ ವಿಷಯದ ಕುರಿತು ಚರ್ಚೆಯನ್ನ ಮಾಡ್ತಾ ಇದ್ರು, ಇವರಿಬ್ಬರ ಪರಿಚಯ ಹೇಗಾಯ್ತು, ಈ ರೀತಿ ಮುಂತಾದ ವಿಚಾರಗಳನ್ನ ಕುರಿತು ಈ ದಿನದ ಮೊದಲನೇ ಅವಧಿನಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ, ತಡ ಮಾಡೋದು ಬೇಡ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನಿಮ್ಮ ಪಠ್ಯ ಪುಸ್ತಕವನ್ನ ತೆರೆಯಿರಿ. ಮೊದಲನೇದಾಗಿ ನಾನು ಇಲ್ಲಿ ಬಿಜಿಎಲ್ ಸ್ವಾಮಿ ಅಂತ ಹೇಳಿದ್ನಲ್ವಾ, ಬಿಜಿಎಲ್ ಸ್ವಾಮಿ ಯಾರು ಅಂತ ಹೇಳಿ ನಾವು ತಿಳಿದುಕೊಳ್ಳೋಣ. ಡಾಕ್ಟರ್ ಬಿಜಿಎಲ್ ಸ್ವಾಮಿ ಕರ್ನಾಟಕದ ಪ್ರಸಿದ್ಧ ಸಾಹಿತಿಗಳಲ್ಲಿ ಒಬ್ಬರು. ಹಾಗೇನೆ ಸಸ್ಯ ವಿಜ್ಞಾನಿಯಾಗಿ ಇವರು ಕಾರ್ಯವನ್ನ ನಿರ್ವಹಿಸ್ತಾ ಇದ್ರು. ನೋಡಿ, ಕೇವಲ ಸಾಹಿತಿ ಮಾತ್ರ ಆಗಿರ್ಲಿಲ್ಲ, ಅದ್ರ ಜೊತೆ ಸಸ್ಯ ವಿಜ್ಞಾನಿಯಾಗಿ ಕೂಡ ಇವರು ಕೆಲಸವನ್ನ ಮಾಡಿದ್ದಾರೆ.
ಹಾಗೆ ಇವರು ತಮ್ಮ ಹಾಸ್ಯ ಬರಹಗಳಿಂದ ಹೆಚ್ಚು ಪ್ರಸಿದ್ಧಿಯನ್ನ ಪಡೆದುಕೊಂಡಿದ್ದಾರೆ. ತುಂಬಾ ಕಾಮಿಡಿ ಆಗಿರ್ತಕ್ಕಂತಹ ಬರಹಗಳನ್ನ ಹೆಚ್ಚಾಗಿ ಇವರು ಬರೀತಾ ಇದ್ರಂತೆ, ಅದಕ್ಕೆ ಅಂತಾನೆ ಪ್ರಸಿದ್ಧಿಯನ್ನ ಹೊಂದಿದ್ದಾರೆ. ಹಸಿರು ಹೊನ್ನು, ನಮ್ಮ ಹೊಟ್ಟೆಯಲ್ಲಿ ದಕ್ಷಿಣ ಅಮೆರಿಕ, ಕಾಲೇಜು ರಂಗ ಮೊದಲಾದ ಪ್ರಸಿದ್ಧ ಕೃತಿಗಳ ಕರ್ತೃ. ಅನೇಕ ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಅದರಲ್ಲಿ ಇವರು ರಚನೆ ಮಾಡಿರೋ ಕೆಲವು ಕೃತಿಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಬಿ.ಜಿ.ಎಲ್ ಸ್ವಾಮಿಯವರ ಪ್ರಸಿದ್ಧ ಕೃತಿ ಅಂತ ಹೇಳಿದ್ರೆ ಹಸಿರು ಹೊನ್ನು, ಇನ್ನ ಅದನ್ ಬಿಟ್ರೆ ನಮ್ಮ ಹೊಟ್ಟೆಯಲ್ಲಿ ದಕ್ಷಿಣ ಅಮೆರಿಕ ಅಂತ ಹೇಳಿ, ಮತ್ತೆ ಕಾಲೇಜು ರಂಗ ಅಂತ ಹೇಳಿ, ಈ ಮೂರು ಪ್ರಸಿದ್ಧವಾದಂತಹ ಕೃತಿಗಳನ್ನ ಇವರು ರಚನೆ ಮಾಡಿದ್ದಾರೆ. ಹಾಗೆ ಬಿ.ಜಿ.ಎಲ್ ಸ್ವಾಮಿ ಯಾರು ಅಂತ ಹೇಳಿ ನೋಡೋದಾದ್ರೆ ಹೆಮ್ಮೆಯ ಕನ್ನಡ ಸಾಹಿತಿ DVG ಅವರ ಹೆಸರನ್ನ ಕೇಳೇ ಇರ್ತೀರಾ, DV ಗುಂಡಪ್ಪನವರ ಹೆಸರನ್ನ ಕೇಳಿರ್ತೀರಾ. ಸೊ DVG ಅವರ ಮಗನೇ ಈ ಬಿ.ಜಿ.ಎಲ್ ಸ್ವಾಮಿ ಅವರು. ಇವರು ತಮ್ಮ ವೃತ್ತಿಯ ಹೊರತಾಗಿ ಸಾಹಿತ್ಯ, ಸಂಗೀತ ಕ್ಷೇತ್ರದಲ್ಲಿ ಕೂಡ ಆಸಕ್ತಿಯನ್ನ ಹೊಂದಿದ್ರು. ಸಸ್ಯ ವಿಜ್ಞಾನಿಯಾಗಿದ್ರು ಕೂಡ ಅದರಿಂದ ಆಚೆ ಸಾಹಿತ್ಯ ಕ್ಷೇತ್ರದಲ್ಲಿ ಇವರಿಗೆ ಆಸಕ್ತಿ ಇತ್ತು. ಹಾಗೆ ಅದರ ಜೊತೆಗೆ ಇವರಿಗೆ ಸಂಗೀತ ಕ್ಷೇತ್ರದಲ್ಲೂ ಕೂಡ ಆಸಕ್ತಿ ಅನ್ನೋದು ಇತ್ತು. ಹಾಗೆ SL Bhyrappa ಅವರು ಈ ಪ್ರಬಂಧದಲ್ಲಿ ಸ್ವಾಮಿಯವರ ಬಹುಮುಖಿ ವ್ಯಕ್ತಿತ್ವದ ಬಗ್ಗೆ ಬೆಳಕು ಚೆಲ್ಲಿದ್ದಾರೆ. ಹಾಗಿದ್ರೆ ಏನಿದೆ ಈ ಗದ್ಯದಲ್ಲಿ ಅಂತ ಹೇಳಿ ನೋಡೋದಾದ್ರೆ, ಭೈರಪ್ಪನವರು ಸ್ವಾಮಿಯವರ ವ್ಯಕ್ತಿತ್ವ ಯಾವ ರೀತಿ ಇತ್ತು, ಅವ್ರು ಯಾವ ರೀತಿಯ ಮನುಷ್ಯ, ಅವರ ಹವ್ಯಾಸಗಳೇನು, ಅವ್ರು ಯಾವ ರೀತಿ ಕೆಲಸ ಮಾಡ್ತಾ ಇದ್ರು ಅನ್ನೋದನ್ನ ಈ ಪಾಠದಲ್ಲಿ ನಮಗೆ ತಿಳಿಸ್ತಾ ಹೋಗ್ತಾರೆ. ಹಾಗೆ ಅವರಿಗೆ ಸಂಗೀತದ ಮೇಲೆ ಎಷ್ಟು ಪ್ರೀತಿ ಇತ್ತು, ಸಸ್ಯಶಾಸ್ತ್ರದ ಬಗ್ಗೆ ಅವರಿಗೆ ಎಷ್ಟು ಜ್ಞಾನ ಇತ್ತು, ಹಾಗೆ ಅವರು ಯಾವ್ಯಾವ ಕಾಡುಗಳಲ್ಲಿ ಓಡಾಟ ಮಾಡ್ತಾ ಇದ್ರು, ಆ ಸಂದರ್ಭದಲ್ಲಿ ಅವರು ಕಲಿತಂತಹ ಅಂಶಗಳೇನು, ಹಾಗೆ ಅವರು ಯಾವ ರೀತಿಯ ಬರವಣಿಗೆಗಳನ್ನ ಬರೆದಿದ್ದಾರೆ, ಸೊ ಮುಂತಾದ ವಿಚಾರಗಳನ್ನ ತಿಳಿಸ್ಕೊಡ್ತಾ ಇದ್ದಾರೆ. ಬರವಣಿಗೆಯ ಸಾಂಗತ್ಯ, ಅಧ್ಯಯನದ ಆಸ್ತೆ, ಹೀಗೆ ವ್ಯಕ್ತಿಯೊಬ್ಬರು ತನ್ನ ಬದುಕಿನಲ್ಲಿ ಮಾಡಬಹುದಾದ ಅನಂತ ಸಾಧ್ಯತೆಗಳ ಕುರಿತು ಇಲ್ಲಿ ಲೇಖಕರು ವಿವರಿಸುತ್ತಾರೆ. ಈಗ ಒಬ್ಬ ವ್ಯಕ್ತಿ ಒಂದು ಕೆಲಸನೇ ಮಾಡೋದು ದೊಡ್ಡ ವಿಷಯ ಆಗಿರುತ್ತೆ. ಅಂಥದ್ರಲ್ಲಿ ಇಲ್ಲಿ ನೋಡಿ, ಸ್ವಾಮಿಯವರು ಸಂಗೀತಗಾರರಾಗಿ, ಸಸ್ಯ ವಿಜ್ಞಾನಿಗಳಾಗಿ, ಸಾಹಿತಿಗಳಾಗಿ ಅಪಾರವಾದಂತಹ ಕೊಡುಗೆಯನ್ನ ನೀಡಿದ್ದಾರೆ. ಇವರ ಬರವಣಿಗೆಯ ಸಾಂಗತ್ಯ, ಸಾಂಗತ್ಯ ಅಂತ ಹೇಳಿದ್ರೆ ಸಂಯೋಜನೆ, ಮತ್ತೆ ಅಧ್ಯಯನದ ಮೇಲೆ ಇವರಿಗೆ ಇರ್ತಕ್ಕಂತಹ ಆಸಕ್ತಿ. ಸೊ ಇದನ್ನೆಲ್ಲ ನೋಡಿದ್ರೆ ನಮ್ಗೆ ಏನ್ ಅನ್ಸುತ್ತೆ, ಒಬ್ಬೇ ವ್ಯಕ್ತಿನಲ್ಲಿ ಇಷ್ಟೊಂದೆಲ್ಲ ಗುಣಗಳಿತ್ತ ಅಂತ ಹೇಳಿ ಖಂಡಿತ ಆಶ್ಚರ್ಯ ಆಗೇ ಆಗುತ್ತೆ. ಕೇವಲ ವೃತ್ತಿ ಮಾತ್ರ ಅಲ್ಲ, ಪ್ರವೃತ್ತಿಯು ಕೂಡ ಅವಶ್ಯ ಅಂತಕ್ಕಂತಹ ಭಾವ ಇಲ್ಲಿ ವ್ಯಕ್ತವಾಗಿದೆ. ವೃತ್ತಿ ಅಂತ ಹೇಳಿದ್ರೆ ಮಾಡ್ತಕ್ಕಂತಹ ಕೆಲಸ ಅಥವಾ ಉದ್ಯೋಗ, ಪ್ರವೃತ್ತಿ ಅಂತ ಹೇಳಿದ್ರೆ ಒಲವು, ಆಸಕ್ತಿ. ಈಗ ಉದಾಹರಣೆಗೆ ಹೇಳೋದಾದ್ರೆ ಇಲ್ಲಿ ಬಿ.ಜಿ.ಎಲ್ ಸ್ವಾಮಿಯವರು ಸಸ್ಯಶಾಸ್ತ್ರ ವಿಜ್ಞಾನಿಯಾಗಿದ್ರು, ಇದು ಅವರ ವೃತ್ತಿ. ಆದ್ರೆ ಅವರು ಸಾಹಿತ್ಯವನ್ನ ರಚನೆ ಮಾಡ್ತಾ ಇದ್ರು, ಇದು ಅವರ ಪ್ರವೃತ್ತಿ. ವೃತ್ತಿಯನ್ನ ಬಿಟ್ಟು ಬೇರೆ ಒಂದು ಕ್ಷೇತ್ರದಲ್ಲಿ ಆಸಕ್ತಿ, ಒಲವು ಇರುತ್ತಲ್ಲ, ಅದನ್ನ ಪ್ರವೃತ್ತಿ ಅಂತ ಹೇಳಿ ಕರೀತಾರೆ.
ಇಲ್ಲಿ ಯೋಚನಾ ಶಕ್ತಿಯನ್ನ ಹರಿಬಿಟ್ಟರೆ ಸಾಧಿಸಲು ಸಾಧ್ಯವಾಗದೇ ಇರತಕ್ಕಂತಹ ಯಾವುದೇ ಕೆಲಸ ಇಲ್ಲ ಅನ್ನೋದನ್ನ ನಾವು ಈ ಪಾಠದಿಂದ ತಿಳಿದುಕೋಬಹುದಾಗಿದೆ. ನೋಡಿ, ಆಗಿನ ಕಾಲದಲ್ಲಿ ಯಾವುದೇ ರೀತಿಯಾದಂತಹ ಮಾಧ್ಯಮಗಳು ಇಲ್ಲದೆ ಇದ್ರೂ ಕೂಡ ಅಷ್ಟರ ಮಟ್ಟಿಗೆ ಎಲ್ಲರ ಮೆಚ್ಚುಗೆಯನ್ನ ಗಳಿಸಿದಂತವರು ಅಂತ ಹೇಳಿದ್ರೆ ಬಿ.ಜಿ.ಎಲ್ ಸ್ವಾಮಿಯವರು. ಇವರ ಬಗ್ಗೆ ಇಲ್ಲಿ ಭೈರಪ್ಪನವರು ನಮ್ಗೆ ತುಂಬಾ ವಿವರಣೆಯನ್ನ ನೀಡಿದ್ದಾರೆ. ಸೊ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಇವಾಗ ಎಸ್.ಎಲ್. ಭೈರಪ್ಪ ಅವರು ಪರಿಚಯವನ್ನ ತಿಳಿದುಕೊಳ್ಳೋಣ. ಭಾರತದ ಪ್ರಸಿದ್ಧ ಸಾಹಿತಿಗಳು ಹಾಗೆ ಕಾದಂಬರಿಕಾರರು ಎಸ್.ಎಲ್. ಭೈರಪ್ಪ ಇವರು 1931 ಆಗಸ್ಟ್ 20ರಂದು ಚನ್ನರಾಯಪಟ್ಟಣ, ಹಾಸನ ಜಿಲ್ಲೆಯ ಸಂತೇಶಿವರ ಎಂಬ ಊರಿನಲ್ಲಿ ಜನಿಸಿದರು. ಇವರು ಚಿನ್ನದ ಪದಕದೊಂದಿಗೆ MA ಪದವಿಯನ್ನ ಪಡೆದಿದ್ದಾರೆ. ನಂತರ ಬರೋಡಾದಲ್ಲಿರ್ತಕ್ಕಂತಹ ಮಹಾರಾಜ ಸಯ್ಯಾಜಿರಾವ್ ವಿಶ್ವವಿದ್ಯಾಲಯದಿಂದ ಸತ್ಯ ಮತ್ತೆ ಸೌಂದರ್ಯ ಅನ್ನೋ ಒಂದು ಮಹಾಪ್ರಬಂಧಕ್ಕೆ ಇವರು PhD ಪದವಿಯನ್ನ ಪಡೆದಿದ್ದಾರೆ. ಇವರು ಗುಜರಾತ್, ದೆಹಲಿ, ಮೈಸೂರು ಹೀಗೆ ಹಲವು ಕಡೆ ಪ್ರಾಧ್ಯಾಪಕರಾಗಿ ಕೆಲಸವನ್ನ ಮಾಡಿದ್ದಾರೆ. ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಎಸ್.ಎಲ್. ಭೈರಪ್ಪ ಅವರು 1931 ಆಗಸ್ಟ್ 20ರಂದು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದ ಸಂತೇಶಿವರ ಎಂಬಲ್ಲಿ ಜನಿಸಿದರು. ಇವರು ಗೋಲ್ಡ್ ಮೆಡಲ್ನೊಂದಿಗೆ ಮಾಸ್ಟರ್ ಆಫ್ ಆರ್ಟ್ಸ್ ಅಂದ್ರೆ MA ಪದವಿಯನ್ನ ಪಡೆದುಕೊಂಡಿದ್ದಾರೆ. ಬರೋಡಾದ ಮಹಾರಾಜ ಸಯ್ಯಾಜಿ ವಿಶ್ವವಿದ್ಯಾಲಯದಿಂದ ಸತ್ಯ ಮತ್ತೆ ಸೌಂದರ್ಯ ಅನ್ನೋ ವಿಷಯದ ಕುರಿತಾಗಿ ಪ್ರಬಂಧವನ್ನ ಬರೆದಿದ್ರು. ಅದಕ್ಕೆ ಇವರಿಗೆ PhD ಪದವಿ ಬಂದಿದೆ. ಹಾಗೆ ಇವರು ಗುಜರಾತ್, ದೆಹಲಿ ಹಾಗೆ ಮೈಸೂರು ಹೀಗೆ ಹಲವು ಕಡೆ ಪ್ರಾಧ್ಯಾಪಕರಾಗಿ ಕೆಲಸವನ್ನ ಮಾಡಿದ್ದಾರೆ. ಇನ್ನ ಇವರ ಸಾಹಿತ್ಯ ಸಾಧನೆಯನ್ನ ನೋಡೋದಾದ್ರೆ 25ಕ್ಕೂ ಹೆಚ್ಚು ಕಾದಂಬರಿಗಳನ್ನ ಇವರು ರಚನೆ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾದವು ಅಂತ ಹೇಳಿದ್ರೆ ಧರ್ಮಶ್ರೀ, ಗೃಹಭಂಗ, ವಂಶವೃಕ್ಷ, ಅನ್ವೇಷಣ, ದಾಟು, ಪರ್ವ, ಮಂದ್ರ, ಆವರಣ ಮೊದಲಾದ ಕೃತಿಗಳನ್ನ ಇವರು ರಚನೆ ಮಾಡಿದ್ದಾರೆ. ಹಾಗೆ ಹಲವಾರು ಕೃತಿಗಳನ್ನ ನಮ್ಮ ಭಾರತದ ಭಾಷೆಗೆ ಅನುವಾದವನ್ನ ಕೂಡ ಮಾಡಿದ್ದಾರೆ. ಮನುಷ್ಯನ ಭಾವ ಪ್ರಪಂಚದ ಆಳಗಳಿಗೆ ಪಾತಾಳ ಗರಡಿಯನ್ನಿರಿಸಿ ಅಲ್ಲಿರುವ ಸಕಲ ಗುಣಾವಗುಣಗಳನ್ನ ಅತ್ಯಂತ ಸ್ಪಷ್ಟವಾಗಿ ತೆರೆದು ತೋರುವ ಭೈರಪ್ಪನವರ ಬರವಣಿಗೆಗೆ ಮನಸೋಲದವರಿಲ್ಲ. ಎಂತಹ ಅದ್ಭುತವಾದ ಬರವಣಿಗೆಯನ್ನ ಬರೀತಾ ಇದ್ರು ಭೈರಪ್ಪನವರು ಅಂತ ಹೇಳಿದ್ರೆ, ಮನುಷ್ಯನ ಭಾವನೆಗಳ ಆಳಕ್ಕೆ ಪಾತಾಳ ಗರಡಿಯನ್ನ ಇಡ್ತಕ್ಕಂತಹ ಪ್ರಯತ್ನವನ್ನ ಮಾಡ್ತಿದ್ರಂತೆ. ಅಂದ್ರೆ ಇಲ್ಲಿ ಪಾತಾಳ ಗರಡಿ ಅಂದ್ರೆ ಬಾವಿಯಲ್ಲಿ ಬಿದ್ದಂತಹ ಒಂದು ವಸ್ತುವನ್ನ ಹೊರ ತೆಗೆಯೋದಕ್ಕೆ ಬಳಸ್ತಕ್ಕಂತಹ ಹಗ್ಗಕ್ಕೆ ಜೋಡಿಸಲಾದ ಒಂದು ಮುಳ್ಳುಗಳಿರ್ತಕ್ಕಂತಹ ಸಾಧನ. ಸೊ ಹೇಗೆ ಅದು ಬಾವಿಯಲ್ಲಿ ಹೋಗಿ ಅಲ್ಲಿ ಬಿದ್ದಿರುವ ವಸ್ತುವನ್ನ ಹೆಕ್ಕಿ ತರುತ್ತೋ ಹಾಗೆ ಇಲ್ಲಿ ಭೈರಪ್ಪನವರು ಪ್ರತಿಯೊಬ್ಬ ಸಹೃದಯ ಮನಸ್ಸಿನ ಆಳಕ್ಕೆ ಇಳಿದು ಅವರ ಭಾವನೆಗಳನ್ನ ಅವರ ಕಾವ್ಯದಲ್ಲಿ ರಚನೆ ಮಾಡ್ತಿದ್ರಂತೆ. ಅಷ್ಟು ಅದ್ಭುತವಾದಂತಹ ಸಾಹಿತಿಯವರು. ಹಾಗಾಗಿ ಇವರ ಬರವಣಿಗೆಗೆ ಮನಸೋಲ್ದವರೇ ಇಲ್ಲ ಅಂತ ಹೇಳಿ ಹೇಳ್ಬೋದು. ಇವರು ಸಾಹಿತ್ಯದಲ್ಲಷ್ಟೇ ಅಲ್ಲ, ಸಂಗೀತದಲ್ಲೂ ಕೂಡ ಆಸಕ್ತಿಯನ್ನ ಹೊಂದಿದ್ರು. ಹಾಗೆ ತುಂಬಾ ಪರಿಶ್ರಮವನ್ನ ಪಡ್ತಾ ಇದ್ರು. ಇವರ ಮಂದ್ರ ಕಾದಂಬರಿನಲ್ಲಿ ಭಾರತೀಯ ಸಂಗೀತದ ಹಲವಾರು ಸೂಕ್ಷ್ಮ ವಿವರಗಳನ್ನ ನಾವು ನೋಡ್ಬೋದಾಗಿದೆ. ವ್ಯಕ್ತಿತ್ವಗಳ ಸಂಕೀರ್ಣತೆಗಳು, ಬದುಕಿನ ಒಳನೋಟಗಳು ಅತ್ಯಂತ ಅಮೋಘವಾಗಿ ಇವರ ಸಾಹಿತ್ಯದಲ್ಲಿ ಮೂಡಿ ಬಂದಿದೆ. ಇವರ ಸಾಹಿತ್ಯ ಸಾಧನೆಗೆ ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಹಾಗೆ ನಾಡೋಜ ಪ್ರಶಸ್ತಿ ಸೇರಿದಂತೆ ಅನೇಕ ಗೌರವಗಳಿಗೆ ಇವರು ಪಾತ್ರರಾಗಿದ್ದಾರೆ. ಇವರ ಕಾದಂಬರಿಗಳು ಚಲನಚಿತ್ರ ಕೂಡ ಆಗಿದೆ, ಹಾಗೆ ಧಾರಾವಾಹಿಗಳು ಕೂಡ ಆಗಿ ಪ್ರಸಿದ್ಧಿಯನ್ನ ಪಡೆದುಕೊಂಡಿದೆ. ಇವರು ಕಾದಂಬರಿಗಳಷ್ಟೇ ಅಲ್ಲದೆ ಸಾಹಿತ್ಯ ಮೀಮಾಂಸೆಗೆ ಸಂಬಂಧಿಸಿದಂತ ಕೃತಿಗಳನ್ನ ಬರೆದಿದ್ದಾರೆ. ಅದ್ಯಾವುದು ಅಂತ ಹೇಳಿ ನೋಡೋದಾದ್ರೆ ಸಾಹಿತ್ಯ ಮತ್ತು ಪ್ರತೀಕ, ಕತೆ ಮತ್ತು ಕಥಾವಸ್ತು, ನಾನೇಕೆ ಬರೆಯುತ್ತೇನೆ ಮುಂತಾದ ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಹಾಗೆ ಈ ಒಂದು ಟೆಕ್ಸ್ಟ್ ಬುಕ್ ಅನ್ನ ಕಂಟೆಂಟ್ ಅನ್ನ ರಚನೆ ಮಾಡೋ ಸಮಯದಲ್ಲಿ ಅವರು ನ್ಯಾಷನಲ್ ಪ್ರೊಫೆಸರ್ ಹುದ್ದೆಯನ್ನ ಅಲಂಕರಿಸಿದ್ರು. ಆದ್ರೆ ಈಗ ಅವರು ನಮ್ಮನ್ನೆಲ್ಲ ಬಿಟ್ಟು ಬಾರದ ಲೋಕಕ್ಕೆ ತೆರಳಿದ್ದಾರೆ. ಇದಿಷ್ಟು ಎಸ್.ಎಲ್. ಭೈರಪ್ಪ ಇವರ ಪರಿಚಯ. ವಿದ್ಯಾರ್ಥಿಗಳೇ, ಇವಾಗ ಎಸ್.ಎಲ್. ಭೈರಪ್ಪನವರ ಪರಿಚಯವನ್ನ ತಿಳಿದುಕೊಂಡ್ರಿ. ಹಾಗೆ ಬಿ.ಜಿ.ಎಲ್ ಸ್ವಾಮಿಯವರು ಯಾರು ಅನ್ನೋದು ಕೂಡ ನಿಮಗೆ ಗೊತ್ತಾಯ್ತು. ಇವಾಗ ಎಲ್ಲರೂ ಕೂಡ ನಿಮ್ಮ ಪಠ್ಯಪುಸ್ತಕವನ್ನ ನೋಡ್ಕೊಳ್ಳಿ. ಪ್ರವೇಶ ಭಾಗವನ್ನ ಹೇಳಿ ನಂತರ ಪಾಠವನ್ನ ಪ್ರಾರಂಭ ಮಾಡ್ತೇನೆ. ಪಾಠ ನಾನು ಕಂಡಂತೆ ಬಿಜಿಎಲ್ ಸ್ವಾಮಿ. ಪಾಠವನ್ನ ಬರೆದಿರ್ತಕ್ಕಂತಹ ಲೇಖಕರ ಹೆಸರು ಎಸ್.ಎಲ್. ಭೈರಪ್ಪ. ಹಾಗೆ ವಿದ್ಯಾರ್ಥಿಗಳು ನೆನಪಿಟ್ಕೊಳ್ಬೇಕಾದಂತಹ ಅಂಶ ಅಂತ ಹೇಳಿದ್ರೆ ಬಿ.ಜಿ.ಎಲ್ ಸ್ವಾಮಿಯವರನ್ನ ಸಸ್ಯಶಾಸ್ತ್ರದ ಧ್ರುವತಾರೆ ಅಂತ ಹೇಳಿ ಕರೀತಾರೆ. ಈಗ ಪ್ರವೇಶ ಭಾಗವನ್ನ ನೋಡ್ಕೊಳ್ಳಿ. ಡಾಕ್ಟರ್ ಎಸ್.ಎಲ್. ಭೈರಪ್ಪನವರು ಈ ಪ್ರಬಂಧದಲ್ಲಿ ತಮಗೂ ಡಾಕ್ಟರ್ ಬಿ.ಜಿ.ಎಲ್ ಸ್ವಾಮಿಯವರಿಗೂ ಇದ್ದ ಸ್ನೇಹದ ಬಗ್ಗೆ ಬರೆದಿದ್ದಾರೆ. ನೋಡಿ, ಯಾವುದ್ರ ಕುರಿತಾಗಿ ಈ ಪ್ರಬಂಧ ಅಂತ ಹೇಳಿದ್ರೆ ಭೈರಪ್ಪನವರಿಗೂ ಹಾಗೆ ಸ್ವಾಮಿಯವರಿಗೂ ಇವರಿಬ್ಬರ ನಡುವಿನ ಸ್ನೇಹ ಯಾವ ರೀತಿ ಇತ್ತು, ಸಂಬಂಧ ಯಾವ ರೀತಿ ಇತ್ತು ಅನ್ನೋದ್ರ ಕುರಿತು ಬರೆದಿದ್ದಾರೆ. ಇಬ್ಬರು ಪ್ರಸಿದ್ಧರ ಸ್ನೇಹದಲ್ಲಿನ ಹೊಳಹುಗಳು ಇಲ್ಲಿ ಮಾರ್ಮಿಕವಾಗಿ ವ್ಯಕ್ತವಾಗಿದೆ. ಇಬ್ಬರು ಕೂಡ ಪ್ರಸಿದ್ಧ ವ್ಯಕ್ತಿಗಳು, ಮೇಲಾಗಿ ಇಬ್ಬರು ಕೂಡ ಸಾಹಿತಿಗಳು. ಸೊ ಇವರ ಬಗೆಗಿನ ಸ್ನೇಹದಲ್ಲಿನ ಹೊಳಹುಗಳು, ಹೊಳಹು ಅಂದ್ರೆ ಸೊಗಸು, ಇಲ್ಲಿ ಮಾರ್ಮಿಕವಾಗಿ ವ್ಯಕ್ತವಾಗಿದೆ. ಮಾರ್ಮಿಕ ಅಂತ ಹೇಳಿದ್ರೆ ಮನಸ್ಸಿಗೆ ತಟ್ಟುವಂತೆ ಇಲ್ಲಿ ವ್ಯಕ್ತವನ್ನ ಪಡಿಸಿದ್ದಾರೆ. ಪರಸ್ಪರ ಇಬ್ಬರಿಗೂ ಕೂಡ ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಗೌರವ ಇತ್ತು. ಪೂರ್ವಗ್ರಹ ಪೀಡಿತವಲ್ಲದ ಯೋಚನೆಗಳು ಇತ್ತು. ಪೂರ್ವಗ್ರಹ ಪೀಡಿತ ಅಂದ್ರೆ ಯಾವುದೇ ಒಂದು ವಸ್ತು, ವ್ಯಕ್ತಿ, ವಿಷಯದ ಬಗ್ಗೆ ವಾಸ್ತವ ಸಂಗತಿ ಪರಿಶೀಲಿಸಿಲ್ಲ ಅಂದ್ರೂ ಕೂಡ ಆ ವ್ಯಕ್ತಿ ಅಥವಾ ಆ ವಸ್ತು ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯವನ್ನ ಹೊಂದಿರತಕ್ಕಂಥದ್ದು. ಸೊ ಈ ರೀತಿ ಒಳ್ಳೆಯ ಅಭಿಪ್ರಾಯಗಳಿತ್ತು. ಇದೆರಡೂ ಇತ್ತು ಅಂತ ಹೇಳಿದ್ರೆ ಆ ಯಾವುದೇ ಇಬ್ಬರು ವ್ಯಕ್ತಿಯ ನಡುವಿನ ಸ್ನೇಹ ಇನ್ನ ಕೂಡ ಅರ್ಥಪೂರ್ಣ ಆಗುತ್ತೆ ಅಂತ ಹೇಳಿ ಇಲ್ಲಿ ಭೈರಪ್ಪನವರು ಹೇಳ್ತಾ ಇದ್ದಾರೆ. ಜೊತೆಗೆ ವ್ಯಕ್ತಿತ್ವ ವಿಕಾಸ ಪೂರಕವೂ ಆಗಿರುತ್ತದೆ ಆ ಸ್ನೇಹ ಅನ್ನೋದನ್ನ ಹೇಳ್ತಿದ್ದಾರೆ. ಪ್ರಸ್ತುತ ಈ ಬರಹದಲ್ಲಿ ನಾವು ಇವರಿಬ್ಬರ ನಡುವಿನ ಸ್ನೇಹ ಬಾಂಧವ್ಯ ಯಾವ ರೀತಿ ಇತ್ತು ಅಂತ ಹೇಳಿ ನೋಡ್ಬೋದು. ನೋಡ್ಕೊಳ್ಳಿ ಪಾಠವನ್ನ. ಸ್ವಾಮಿಯವರಿಗೂ ನನಗೂ ಮುಖತಃ ಪರಿಚಯವಾದದ್ದು ಅವರ ಜೀವನದ ಕೊನೆಯ ವರ್ಷದಲ್ಲಿ. ನಾನು ಉತ್ತರ ಭಾರತದಲ್ಲಿ, ಅವರು ಮದ್ರಾಸಿನಲ್ಲಿ ಇದ್ದು ಭೇಟಿಯ ಸಂದರ್ಭ ಒದಗಿರಲಿಲ್ಲ. ಅವರು ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಸಂದರ್ಶಕ ಪ್ರಾಧ್ಯಾಪಕರಾಗಿ ಬಂದು ನಾವು ಆಗಾಗ ಕಲೆತು ಮಾತನಾಡುವ ಅವಕಾಶವಾಯಿತು. ನೋಡಿ, ಇಲ್ಲಿ ಭೈರಪ್ಪನವರು ತಮ್ಮ ಅಭಿಪ್ರಾಯವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಸ್ವಾಮಿಯವರಿಗೂ ನನಗೂ, ನನಗೂ ಅಂದ್ರೆ ಯಾರು ಇಲ್ಲಿ? ಹೌದು, ಭೈರಪ್ಪನವರು. ಸ್ವಾಮಿಯವರಿಗೂ ಮತ್ತೆ ನನಗೂ ಇಬ್ಬರಿಗೂ ಕೂಡ ಪರಿಚಯವಾಗಿದ್ದು ಯಾವಾಗ ಅಂತ ಹೇಳಿದ್ರೆ, ಏನಪ್ಪ ತುಂಬಾ ವರ್ಷದಿಂದ ಸ್ನೇಹಿತರ ಅಲ್ಲ, ಅವರ ಜೀವನದ ಕೊನೆಯ ವರ್ಷದಲ್ಲಿ ಅಂದ್ರೆ 1980ನೇ ಇಸ್ವಿನಲ್ಲಿ ಅವರು ಪರಿಚಯ ಆಗ್ತಾರೆ. ಯಾರು? ಬಿ.ಜಿ.ಎಲ್ ಸ್ವಾಮಿಯವರು ಭೈರಪ್ಪನವರಿಗೆ 1980ನೇ ಇಸ್ವಿನಲ್ಲಿ ಪರಿಚಯ ಆಗ್ತಾರೆ. ಅಂದ್ರೆ ಅವರು 1916ನೇ ಇಸ್ವಿನಲ್ಲಿ ಹುಟ್ಟಿದ್ದು, 1980ರಲ್ಲಿ ಮರಣವನ್ನ ಹೊಂದಿದ್ರು. ಆ ವರ್ಷದಲ್ಲಿ ಇವರಿಗೆ ಪರಿಚಯ ಆದಂತವರು. ಯಾಕೆ ಇಬ್ರು ಸಾಹಿತಿಗಳಾಗಿದ್ರು ಕೂಡ ಅದುವರೆಗೂ ಏನಕ್ಕೆ ಪರಿಚಯ ಇರ್ಲಿಲ್ಲ ಅಂತ ಹೇಳಿದ್ರೆ, ಇವ್ರು ಇದ್ದಿದ್ದು ಉತ್ತರ ಭಾರತದಲ್ಲಿ, ಅವರಿದ್ದಿದ್ದು ಮದ್ರಾಸಲ್ಲಿ. ಹಾಗಾಗಿ ಒಬ್ಬರಿಗೊಬ್ಬರು ಭೇಟಿ ಆಗ್ತಕ್ಕಂಥ ಸಂದರ್ಭ ಒದಗಿರ್ಲಿಲ್ಲ. ಅವರು ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ಸಂದರ್ಶಕ ಪ್ರಾಧ್ಯಾಪಕರಾಗಿ ಬಂದು ನಾವು ಆಗಾಗ ಕಲೆತು ಮಾತನಾಡುವ ಅವಕಾಶ ದೊರೆಯಿತು. ನೋಡಿ, ಇಬ್ಬರ ಭೇಟಿಯಾಗಿದ್ದೇ ಎಲ್ಲಿ ಅಂತ ಹೇಳಿದ್ರೆ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ. ಇಲ್ಲಿ ಬಿ.ಜಿ.ಎಲ್ ಸ್ವಾಮಿಯವರು ಸಂದರ್ಶಕ ಪ್ರಾಧ್ಯಾಪಕರಾಗಿ, ಸಂದರ್ಶಕ ಪ್ರಾಧ್ಯಾಪಕರು ಅಂತ ಹೇಳಿದ್ರೆ 1 ರಿಂದ 3 ವರ್ಷದ ಅವಧಿಗೆ ಬೋಧಿಸಲು ಒಂದು ವಿಶ್ವವಿದ್ಯಾಲಯಕ್ಕೆ ಬೇರೆ ಕಡೆಯಿಂದ ಬರೋದು, ಇವರಿಗೆ ಸಂದರ್ಶಕ ಪ್ರಾಧ್ಯಾಪಕರು ಅಂತ ಹೇಳಿ ಕರೀತಾರೆ. ಹೀಗೆ ಇಲ್ಲಿ ಬಿ.ಜಿ.ಎಲ್ ಸ್ವಾಮಿಯವರು ಸಂದರ್ಶಕ ಪ್ರಾಧ್ಯಾಪಕರಾಗಿ ಮೈಸೂರು ಯೂನಿವರ್ಸಿಟಿಗೆ ಬಂದಿರ್ತಾರೆ. ಆ ಸಂದರ್ಭದಲ್ಲಿ ಇಲ್ಲಿ ಭೈರಪ್ಪನವರಿಗೆ ಪರಿಚಯ ಆಗ್ತಾರೆ. ಸೊ ಯಾವಾಗ ಇವರು ಮೈಸೂರು ವಿಶ್ವವಿದ್ಯಾಲಯಕ್ಕೆ ಬಂದ್ರೋ ಆ ಸಂದರ್ಭದಲ್ಲಿ ಇವರು ಮೇಲಿಂದ ಮೇಲೆ ಭೇಟಿ ಆಗ್ತಕ್ಕಂತಹ ಅವಕಾಶ ಸಿಕ್ತು. ಇಂತಹ ಸ್ಥಳದಲ್ಲಿ ಇಂಥವರಿಂದ ಅವರ ಪರಿಚಯವಾಯಿತೆಂಬ ಖಚಿತ ನೆನಪು ನನಗಿಲ್ಲ. ಅಂದ್ರೆ ಮೈಸೂರು ಯೂನಿವರ್ಸಿಟಿಗೆ ಬಂದಾಗನೇ ನೋಡಿದ್ದು, ಆದ್ರೆ ಎಕ್ಸಾಕ್ಟ್ ಆಗಿ ಇವರೇ ಅವರನ್ನ ಪರಿಚಯ ಮಾಡಿಸಿದ್ರು, ಇಂತಹ ಒಂದು ಸ್ಥಳದಲ್ಲಿ ಅಥವಾ ಇಂತಹ ಒಂದು ಲೊಕೇಶನ್ ಅಲ್ಲೇ ನನಗೆ ಅವರ ಪರಿಚಯ ಆಯ್ತು ಅನ್ನೋದು ಇಲ್ಲಿ ಭೈರಪ್ಪನವರಿಗೆ ಅಷ್ಟಾಗಿ ನೆನಪಿಲ್ಲ. ಆದರೆ ನಾನು ಅವರು ಕೂತು ಒಟ್ಟಿಗೆ 2.5-3 ಗಂಟೆ ಮಾತನಾಡಿದ ನಂತರ ಈತನ ಜ್ಞಾನ ವಿವಿಧ ವಿಸ್ತಾರಗಳದ್ದು ಎನ್ನಿಸಿದ್ದು ಮಾತ್ರವಲ್ಲ.
ಇಲ್ಲಿ ಲೇಖಕರಿಗೆ ಒಬ್ರಿಗೊಬ್ರು ಪರಿಚಯ ಇಲ್ಲ, ಆದ್ರೆ ಭೈರಪ್ಪನವರು ಸ್ವಾಮಿಯವ್ರ ಜೊತೆ ಮಾತನಾಡಕ್ಕೆ ಶುರು ಮಾಡಿದ್ರೆ 2.5-3 ಗಂಟೆಗಳ ಕಾಲ ಮಾತಾಡ್ತಾ ಇದ್ರಂತೆ. ಹೀಗೆ ಇಬ್ಬರು ಮಾತನಾಡೋ ಸಂದರ್ಭದಲ್ಲಿ ಭೈರಪ್ಪನವರಿಗೆ ಏನನ್ನಿಸ್ತು ಅಂತ ಹೇಳಿದ್ರೆ, ಸ್ವಾಮಿಯವರು ತುಂಬಾ ಜ್ಞಾನವನ್ನ ಹೊಂದಿರ್ತಕ್ಕಂಥವ್ರು, ಈತನ ಜ್ಞಾನ ವಿಸ್ತಾರ ತುಂಬಾ ಇದೆ ಅಂತ ಹೇಳಿ ಅವರಿಗೆ ಅನ್ನಿಸ್ತಂತೆ. ಅವರ ಬಗೆಗೆ ನನ್ನಲ್ಲಿ ಸ್ನೇಹ ಪ್ರೀತಿಗಳು ಹುಟ್ಟಿರುವುದು ನನ್ನ ಅರಿವಿಗೆ ಬಂತು. ಇಬ್ಬರು ಕೂಡ ಏನು ತುಂಬಾ ವರ್ಷದ ಸ್ನೇಹಿತರಲ್ಲ, ಆದ್ರೆ ಪರಿಚಯ ಆಗಿದ್ದು ಕಡಿಮೆ ಅವಧಿನಲ್ಲಾದ್ರೂ ಕೂಡ ಅವ್ರ ಜೊತೆ ಮಾತನಾಡಿದ ತಕ್ಷಣ ಭೈರಪ್ಪನವರಿಗೆ ಅವ್ರ ಮೇಲೆ ಪ್ರೀತಿ, ಒಲವು, ಇವರ ಸ್ನೇಹ ಮಾಡ್ಬೇಕು ಅಂತಕ್ಕಂಥ ಆಸಕ್ತಿ ಹುಟ್ಕೊಳ್ತಂತೆ. ಸಾಧಾರಣವಾಗಿ ಯಾರ ಬಗೆಗೂ ಪ್ರೀತಿ, ಸ್ನೇಹ, ಆತ್ಮೀಯತೆ, ಉಪೇಕ್ಷೆಗಳು ನನ್ನಲ್ಲಿ ಅಷ್ಟು ಬೇಗ ಹುಟ್ಟುವುದಿಲ್ಲ. ನೋಡಿ, ಭೈರಪ್ಪನವರ ಗುಣ ಏನು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಯಾರನ್ನೇ ಆಗ್ಲಿ ಬೇಗ ಸ್ನೇಹಿತರನ್ನ ಮಾಡ್ಕೊಳ್ತಕ್ಕಂಥದ್ದು, ಬೇಗ ಅವ್ರನ್ನ ಪ್ರೀತಿಸ್ತಕ್ಕಂಥದ್ದು, ಇಂತಹ ಗುಣ ಅವರಲ್ಲಿ ಅಷ್ಟು ಇರ್ಲಿಲ್ವಂತೆ. ಯಾರ ಬಗ್ಗೆ ಆಗ್ಲಿ ಬೇಗ ನಿರ್ಲಕ್ಷ್ಯ ಮಾಡೋ ಗುಣ ಕೂಡ ಅವರಲ್ಲಿ ಇರ್ಲಿಲ್ಲ. ಆದ್ರೆ ಅದೇನೋ ಗೊತ್ತಿಲ್ಲ, ಸ್ವಾಮಿಯವರನ್ನ ನೋಡಿದ ತಕ್ಷಣ ಇವರಿಗೆ ಪ್ರೀತಿ, ಸ್ನೇಹ, ಒಲವು ಎಲ್ಲವೂ ಕೂಡ ಹುಟ್ಕೊಳ್ತಂತೆ. ತುಂಬಾ ದಿನ ಒಡನಾಡಿ ಜೊತೆಯಲ್ಲಿ ಕೆಲಸ ಮಾಡಿ ಅಥವಾ ವ್ಯಕ್ತಿತ್ವದ ಪರೀಕ್ಷೆಯಾಗುವ ಸಂದರ್ಭಗಳನ್ನ ದಾಟಿದ ನಂತರವೇ ನನ್ನಲ್ಲಿ ಯಾರ ವಿಷಯದಲ್ಲಾದರೂ ಒಂದಷ್ಟು ಸ್ಪಷ್ಟ ಭಾವ ಮತ್ತೆ ಅಭಿಪ್ರಾಯ ಬೆಳೆಯುವುದು. ಹಾಗಂತ ಇವ್ರು ಯಾರೋ ಸ್ನೇಹಿತರನ್ನೇ ಮಾಡ್ಕೊಳ್ತಿರ್ಲಿಲ್ಲ ಅಂತಲ್ಲ, ಅವ್ರ ಜೊತೆ ತುಂಬಾ ವರ್ಷಗಳ ಕಾಲ ಒಡನಾಟ ಮಾಡ್ತಾ ಇದ್ರು. ನಂತರ ಅವರ ಗುಣಗಳನ್ನ ತಿಳಿದುಕೊಂಡು ನಂತರ ಸ್ನೇಹ ಮಾಡ್ತಾ ಇದ್ರು ಭೈರಪ್ಪನವರು. ಆದ್ರೆ ಸ್ವಾಮಿಯವರ ವಿಷಯದಲ್ಲಿ ಹಾಗಾಗ್ಲಿಲ್ಲ. ಅವ್ರನ್ನ ನೋಡಿದ ತಕ್ಷಣ ಒಂದೆರಡು ಗಂಟೆ ಮಾತನಾಡಿದ ತಕ್ಷಣನೇ ಅವ್ರ ಮೇಲೆ ಪ್ರೀತಿ ಬಂದ್ಬಿಡ್ತು. ಅವರ ಸ್ನೇಹವನ್ನ ಇವರು ಅಪೇಕ್ಷೆ ಮಾಡೋದಕ್ಕೆ ಶುರು ಮಾಡಿದ್ರು. ಸ್ವಾಮಿಯವರಂತೆ ಬಹುಬೇಗ ನನ್ನಲ್ಲಿ ಸ್ನೇಹವನ್ನ ಹುಟ್ಟಿಸಿದವರು ನನ್ನ ಜೀವನದಲ್ಲಿ ಒಂದಿಬ್ಬರು ಮಾತ್ರ. ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲೂ ಅಷ್ಟೇನೆ, ಹಲವಾರು ಸ್ನೇಹಿತರು ಬರ್ತಿರ್ತಾರೆ, ಹೋಗ್ತಿರ್ತಾರೆ. ಆದ್ರೆ ಯಾವತ್ತೂ ಮರೆಯಕ್ ಆಗದೇ ಇಲ್ಲ ಅನ್ನೋ ಒಂದಿಬ್ರು ಸ್ನೇಹಿತರು ಇರ್ತಾರಲ್ವಾ, ಸೊ ಆ ಗುಂಪಿಗೆ ಸೇರ್ತಕ್ಕಂಥವ್ರು ಇಲ್ಲಿ ಸ್ವಾಮಿಯವರು ಅಂತ ಹೇಳಿ ಭೈರಪ್ಪನವರು ಹೇಳ್ತಾ ಇದ್ದಾರೆ. ನೋಡಿ, ಇಬ್ಬರ ನಡುವೆ ಮಾತುಕತೆ ನಡೆಯುತ್ತೆ. ಏನು ಮಾತುಕತೆ ನಡೆಯುತ್ತೆ ಅನ್ನೋದನ್ನ ನೆಕ್ಸ್ಟ್ ಪ್ಯಾರಾದಲ್ಲಿ ಕೊಟ್ಟಿದ್ದಾರೆ. ಬೆಳಗ್ಗೆ ಎಷ್ಟು ಹೊತ್ತಿಗೆ ಏಳ್ತೀರಿ ಅವರು ಕೇಳಿದರು. 3:30 3:45 ನಾನಂದೆ. ನಂದು ಹೆಚ್ಚು ಕಮ್ಮಿ ಅದೇ ಹೊತ್ತೆ, ಆದರೆ ನಾನು ಓದೋದು ಪಿಟೀಲು ಅಭ್ಯಾಸವೋ ಮಾಡ್ತೀನಿ. ನೋಡಿ, ಇಬ್ರು ಮಾತನಾಡೋ ಸಂದರ್ಭದಲ್ಲಿ BGL ಸ್ವಾಮಿಯವರೇ ಭೈರಪ್ಪನವರಿಗೆ ಇಲ್ಲಿ ಒಂದು ಪ್ರಶ್ನೆ ಕೇಳ್ತಾರೆ. ಏನದು ಅಂತ ಹೇಳಿದ್ರೆ, ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದೇಳ್ತೀರಾ ಭೈರಪ್ಪನವರೇ ಅಂತ ಹೇಳಿ ಕೇಳ್ತಾರೆ. ಆಗ ಲೇಖಕರು ಹೇಳಿದ್ರಂತೆ, ಅಂದ್ರೆ ಭೈರಪ್ಪನವರು ಹೇಳಿದ್ರಂತೆ, 3:30 3:45ಗೆಲ್ಲ ಎದ್ದು ಬಿಡ್ತೀನಿ ಅಂದ್ರಂತೆ. ಆಗ ಸ್ವಾಮಿಯವರು ಹೇಳಿದ್ರಂತೆ, ಹೌದಾ, ನಾನು ಕೂಡ ಹೆಚ್ಚು ಕಮ್ಮಿ ಅದೇ ಹೊತ್ತಲ್ಲೇ ಎದ್ದೇಳ್ತೀನಿ. ಎದ್ದು ಏನ್ ಮಾಡ್ತೀನಿ, ಪುಸ್ತಕವನ್ನ ಓದ್ತೀನಿ, ಇಲ್ಲ ಅಂತ ಹೇಳಿದ್ರೆ ಪಿಟೀಲನ್ನ ಅಭ್ಯಾಸ ಮಾಡ್ತೀನಿ ಅಂತ ಹೇಳಿ ಹೇಳಿದ್ರಂತೆ. ನಿಮ್ಮ ಹಾಗೆ ವಾಕಿಂಗ್ ಎಲ್ಲ ಮಾಡೋದಿಲ್ಲ. ಭೈರಪ್ಪನವರಿಗೆ ಎದ್ದ ತಕ್ಷಣ ವಾಕಿಂಗ್ ಮಾಡ್ತಕ್ಕಂಥ ಅಭ್ಯಾಸ ಇತ್ತು. ಹಾಗಾಗಿ ಸ್ವಾಮಿಯವ್ರು ಹೇಳ್ತಿದ್ದಾರೆ, ನೀವೇನೋ ಎದ್ದು ವ್ಯಾಯಾಮ ಮಾಡ್ತೀರಾ, ವಾಕಿಂಗ್ ಮಾಡ್ತೀರಾ, ಆದ್ರೆ ನನ್ಗೆ ಆ ಅಭ್ಯಾಸ ಇಲ್ಲ. ಎದ್ದ ತಕ್ಷಣ ನಾನು ಓದ್ತಾ ಕೂತ್ಕೊಳ್ತೇನೆ, ಇಲ್ಲ ಅಂತ ಹೇಳಿದ್ರೆ ಏನ್ ಮಾಡ್ತೀನಿ? ಎಸ್, ಪಿಟೀಲು ಅಭ್ಯಾಸವನ್ನ ಮಾಡ್ತೀನಿ ಅಂತ ಹೇಳಿ ಹೇಳಿದ್ರಂತೆ. ಆಗ ಅವರು ಗಂಗೋತ್ರಿಯ ಅತಿಥಿ ಗೃಹದ ಒಂದು ಕೋಣೆಯಲ್ಲಿ ಇದ್ದರು. ಅಂದ್ರೆ ಗಂಗೋತ್ರಿ ಅಂತ ಹೇಳಿದ್ರೆ ಮೈಸೂರು ವಿಶ್ವವಿದ್ಯಾಲಯದ ಹೆಸರು, ಮಾನಸ ಗಂಗೋತ್ರಿ ಅಂತ ಹೇಳಿ ಕರೀತಾರೆ. ಸೊ ಅಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾಗಿ ಬಂದಿದ್ರಲ್ವಾ, ಆ ಸಮಯದಲ್ಲಿ ಅಲ್ಲಿದ್ದಂತಹ ಒಂದು ಕೊಠಡಿನಲ್ಲಿ ಅವರು ಉಳ್ಕೊಂಡಿದ್ರಂತೆ, ಅತಿಥಿ ಗೃಹದಲ್ಲಿ ಉಳ್ಕೊಂಡಿದ್ರಂತೆ. ಆಗ ದಿನ ನಾನು 5:30 ಹೊತ್ತಿಗೆ ಆ ಮಾರ್ಗ ತಿರುಗಾಡಲು ಹೋಗುವ ಪದ್ಧತಿ. ಭೈರಪ್ಪನವರು ಹೇಗಿದ್ರು ವಾಕ್ ಹೋಗ್ತಿದ್ರಲ್ವಾ ಬೆಳಗ್ಗೆ ಬೆಳಗ್ಗೆ 5:30 ಅಷ್ಟೊತ್ತಿಗೆ ಕರೆಕ್ಟ್ ಆಗಿ ಸ್ವಾಮಿಯವರು ಉಳ್ಕೊಂಡಿದ್ರಲ್ವಾ ಅತಿಥಿ ಗೃಹ, ಅದರ ಮುಂದೆ ಹೋಗ್ತಾ ಇದ್ರಂತೆ. ದಿನ ನಾನು 5:30 ಹೊತ್ತಿಗೆ ಆ ಮಾರ್ಗ ತಿರುಗಾಡಲು ಹೋಗುವಾಗ ಒಂದು ದಿನ ಅವರ ಕೋಣೆಯ ಬಾಗಿಲಿಗೆ ಹೋಗಿ ನಿಂತೆ. ಒಂದಿನ ಏನ್ ಮಾಡಿದ್ರಂತೆ, ತಾಳು ಏನ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅವರ ಕೊಠಡಿ ಇತ್ತಲ್ವಾ ಅದರ ಬಾಗಿಲ ಹತ್ರ ಹೋಗಿ ನಿಂತ್ಕೊಳ್ತಾರಂತೆ. ಹೊರಗಿನ ಬೆಳಕು ಒಳಗೆ ಬರದಂತೆ ಗಾಳಿ ಬಾಗಿಲಿನ ಗಾಜಿಗೆ ಕಪ್ಪು ಕಾಗದ ಅಂಟಿಸಿದ್ದರು. ಏನಾಗಿತ್ತು ಆ ಬಾಗಿಲು ಅಂತ ಹೇಳಿದ್ರೆ, ಆಚೆ ಕಡೆಯಿಂದ ಯಾವುದೇ ಡಿಸ್ಟರ್ಬೆನ್ಸ್ ಒಳಗಡೆ ಬರಬಾರ್ದು ಅಂತ ಹೇಳಿ ಕಾಗದವನ್ನೆಲ್ಲ ಅಲ್ಲಿ ಅಂಟಿಸಿದ್ರಂತೆ. ಕಿಟಕಿ ಬಾಗಿಲುಗಳನ್ನೆಲ್ಲ ಬಿಗಿಯಾಗಿ ಮುಚ್ಚಿದ್ದರು. ಹಾಗೆ ರೂಮಲ್ಲಿರ್ತಕ್ಕಂತಹ ಎಲ್ಲ ವಿಂಡೋಸ್ನ ಡೋರ್ಸ್ನ ಎಲ್ಲ ತುಂಬಾನೇ ಬಿಗಿಯಾಗಿ ಮುಚ್ಚಿದ್ರು. ಆಲಿಸಿದರೆ ಒಳಗಿನಿಂದ ಪಿಟೀಲು ನಾದ. ಏನಿದು ಎಲ್ಲಾನು ಈ ರೀತಿ ಕ್ಲೋಸ್ ಮಾಡ್ಕೊಂಡ್ಬಿಟ್ಟಿದ್ದೀರಲ್ಲ, ಏನ್ ಮಾಡ್ತಿದ್ದಾರೆ ಅಂತ ಹೇಳಿ ಬಾಗಿಲ ಹತ್ರ ಅವರು ಗಮನವನ್ನ ಕೊಟ್ಟು ಕೇಳಿಸ್ಕೊಂಡ್ರೆ ಪಿಟೀಲು ಶಬ್ದ ಬರ್ತಾ ಇತ್ತಂತೆ. ಅಂದ್ರೆ ಅವರು ಪಿಟೀಲು ಅಭ್ಯಾಸವನ್ನ ಮಾಡ್ತಾ ಇದ್ರು. ಪಿಟೀಲು ಅಭ್ಯಾಸ ಮಾಡುತ್ತಿದ್ದಾರೆ ಎಂಬುದು ಸ್ಪಷ್ಟವಾದರೂ ಬರೀ ಗುರು ಹೇಳಿಕೊಟ್ಟದ್ದನ್ನ ತೀಡುತ್ತಿಲ್ಲ. ಪಿಟೀಲು ಅಭ್ಯಾಸ ಮಾಡ್ತಿದ್ದಾರೆ ಅಂತ ಹೇಳಿ ಇವ್ರಿಗೆ ಗೊತ್ತಾಯ್ತು, ಆದ್ರೆ ಅವರ ಟೀಚರ್ ಏನ್ ಹೇಳ್ಕೊಟ್ಟಿದ್ರು ಅದನ್ನಷ್ಟೇ ಅಭ್ಯಾಸ ಮಾಡ್ತಿರ್ಲಿಲ್ಲ ಅವರು. ಇವರೇ ಹೊಸದಾಗಿ ಹೊಸ ಹೊಸ ಟ್ಯೂನ್ಗಳನ್ನ ಹಾಕೊಂಡು ಹೊಸದನ್ನ ಏನೋ ಸೃಷ್ಟಿಸಲು ಪ್ರಯತ್ನವನ್ನ ಪಡ್ತಿದ್ದಾರೆ, ಒಂದು ಹೊಸ ಪ್ರಯೋಗ ಮಾಡ್ತಾ ಇದ್ದಾರೆ ಅಂತ ಹೇಳಿ ನನಗೆ ಅನ್ನಿಸಿತು. ಅಲ್ಲಿಯೇ ಅರ್ಧ ಗಂಟೆಗೂ ಮಿಕ್ಕು ನಿಂತು ಕೇಳುತ್ತಿದ್ದೆ. ಮೇಟಿ ಕಾಫಿ ತಂದು ಬಾಗಿಲು ತಟ್ಟಿದಾಗ ಅವರು ತೆಗೆದರು. ನನ್ನನ್ನು ನೋಡಿ, ಎಷ್ಟು ಹೊತ್ತಿನಿಂದ ನಿಂತಿದ್ದೀರಿ, ಬಾಗಿಲು ಯಾಕೆ ತಟ್ಟಲಿಲ್ಲ ಎಂದರು. ಒಳಗೆ ಬಂದಿದ್ದರೆ ನೀವು ನುಡಿಸುತ್ತಿರಲಿಲ್ಲ ಎಂದೆ. ಭೈರಪ್ಪನವರು ಆ ಕೊಠಡಿ ಹಾಗೇನೆ ಕೊಠಡಿ ಹತ್ರನೇ ಹೊರಗಡೆ ನಿಂತು ಬಿಡ್ತಾರೆ. ಆ ಪಿಟೀಲು ಶಬ್ದ ಏನೋ ಸ್ವಲ್ಪ ಕೇಳಿಸ್ತಿತ್ತಲ್ವಾ, ಅದನ್ನ ಕೇಳಿಸ್ಕೊಂಡು ಹಾಗೇನೆ ನಿಂತು ಬಿಡ್ತಾರೆ. ನಂತರ ಮೇಟಿ ಬರ್ತಾನೆ. ಮೇಟಿ ಬಂದ್ಬಿಟ್ಟು ಏನ್ ಮಾಡ್ತಾರೆ, ಸರ್ ಕಾಫಿ ತಗೊಳ್ಳಿ ಅಂತ ಹೇಳಿ ಬಾಗಿಲನ್ನ ಬಡಿತಾನೆ. ಆಗ ಬಾಗಿಲು ತೆಗೆದಾಗ ಅಲ್ಲಿ ಯಾರಿರ್ತಾರೆ, ಮೇಟಿನೂ ಇರ್ತಾನೆ, ಅದ್ರ ಜೊತೆಗೆ ಭೈರಪ್ಪನವರು ಇರ್ತಾರೆ. ಆಗ ನೋಡಿ, ಎಷ್ಟು ಹೊತ್ತಿಂದ ನಿಂತಿದ್ದೀರಾ ನೀವು ಇಲ್ಲಿ, ಬಾಗಿಲು ತಟ್ಟೋದಲ್ವಾ ಅಂತ ಹೇಳಿ ಸ್ವಾಮಿಯವರು ಹೇಳ್ತಾರಂತೆ. ಆಗ ಭೈರಪ್ಪನವ್ರು ಹೇಳ್ತಾರೆ, ನಾನೇನಾದ್ರೂ ಬಾಗಿಲು ತಟ್ಟಿ ಒಳಗ್ ಬಂದಿದ್ರೆ ನೀವು ಪಿಟೀಲನ್ನ ನುಡ್ಸೋದು ನಿಲ್ಲಿಸ್ತಿದ್ರಿ, ಹಾಗಾಗಿ ನಾನು ಆಚೆಯಿಂದನೇ ಕೇಳಿಸ್ಕೊಳ್ತಿದ್ದೆ ಅಂತ ಹೇಳಿ ಹೇಳಿದ್ರಂತೆ. ಆಗ ಹೌದು, ನೀವು ಹೇಳೋದು ಸರಿ ಅಂತ ಹೇಳಿ ಒಪ್ಪುವಂತೆ ಇಲ್ಲಿ ಸ್ವಾಮಿಯವರು ನಗ್ತಾರೆ. ಹೀಗೆ ಮುಂಜಾನೆ ತಿರುಗಾಡಲು ಹೋದಾಗ ನಾನು ದಿನ ಅವರ ಕಿಟಕಿ ಬಾಗಿಲುಗಳನ್ನ ಗಮನಿಸುತ್ತಿದ್ದೆ. ಭೈರಪ್ಪ ಅವರು ದಿನ ವಾಕ್ ಹೋದಂತಹ ಸಂದರ್ಭದಲ್ಲಿ ಅವ್ರೇನು ಉಳ್ಕೊಂಡಿದ್ರಲ್ವಾ ಕೊಠಡಿ, ಅದರ ಬಾಗಿಲುಗಳನ್ನ ಕಿಟಕಿಗಳನ್ನ ಗಮನಿಸ್ತಿದ್ರಂತೆ. ಅಂದ್ರೆ ಅವರು ಇವತ್ತು ಓದ್ತಾ ಇದ್ದಾರೋ ಅಥವಾ ಪಿಟೀಲ್ ಅಭ್ಯಾಸ ಮಾಡ್ತಿದ್ದಾರೋ ಅನ್ನೋ ಕುತೂಹಲಕ್ಕೆ. ಅವರು ಪ್ರತಿದಿನ ಎದ್ದಿರುತ್ತಿದ್ದರು, ಆದರೆ ಎಲ್ಲಾ ದಿನವೂ ಪಿಟೀಲು ಅಭ್ಯಾಸ ಮಾಡುತ್ತಿರಲಿಲ್ಲ. ದಿನಾ ಬೆಳಿಗ್ಗೆ ಬೇಗ ಏನೋ ಎದ್ದೇಳ್ತಿದ್ರು, ಆದ್ರೆ ಡೈಲಿ ಪಿಟೀಲ್ ಅಭ್ಯಾಸವನ್ನ ಮಾಡ್ತಿರ್ಲಿಲ್ಲ. ಬಾಗಿಲು ಕಿಟಕಿ ಎಲ್ಲಾ ಮುಚ್ಚಿತ್ತು ಅಂತ ಹೇಳಿದ್ರೆ ಅವತ್ತು ಪಿಟೀಲ್ ಅಭ್ಯಾಸ ಮಾಡ್ತಿದ್ದಾರೆ ಅಂತ ಹೇಳಿ. ಇಲ್ಲ ಬಾಗಿಲು ಏನೋ ಒಂದ್ ಸ್ವಲ್ಪ ತೆಗ್ದಿತ್ತು ಅಂತ ಹೇಳಿದ್ರೆ ಅವರು ಯಾವುದೋ ಒಂದು ಸಂಶೋಧನೆ ಮಾಡ್ತಿದ್ದಾರೆ ಅಥವಾ ಯಾವುದೋ ಒಂದು ಪುಸ್ತಕವನ್ನ ಓದ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಿತ್ತಂತೆ. ಬಾಗಿಲು ತೆಗೆದಿದ್ರೆ ಯಾವುದೋ ಒಂದು ಸಂಶೋಧನೆಗೆ ಸಂಬಂಧಿಸಿದಂತೆ ಟಿಪ್ಪಣಿ ಕಾರ್ಡ್ಗಳನ್ನ ಅವರು ಅವಲೋಕಿಸ್ತಾ ಇದ್ರು. ಹೀಗೆ ಇವರು ದಿನಾ ಕೂಡ ಅದೇ ಕೊಠಡಿಯ ಮುಂದೆ ಹೋದ್ರು ಕೂಡ ಒಂದು 7-8 ದಿನಗಳಿಗೆ ಒಂದು ಸಾರಿ ಅವರ ಕೊಠಡಿಗೆ ಹೋಗೋರಂತೆ. ಹೋಗಿ ಕೂತ್ಕೊಂಡು ಇಬ್ರು ಕೂಡ ಮಾತಾಡ್ತಾ ಇದ್ರಂತೆ. ಇಬ್ರು ಯಾವ ವಿಷಯಗಳನ್ನ ಮಾತಾಡ್ತಾ ಇದ್ರು? ಹಳೆಗನ್ನಡ, ದಕ್ಷಿಣದ ದೇವಾಲಯಗಳು, ಸಮಕಾಲೀನ ಸಾಹಿತ್ಯ, ಫ್ರೆಂಚ್ ವಸ್ತುಸ್ಥಿತಿವಾದ, ಸಂಗೀತ, ಹೀಗೆ ಯಾವುದಾದರೂ ಒಂದು ವಿಷಯದ ಕುರಿತು ಮಾತನಾಡ್ತಾ ಇದ್ರಂತೆ. ಹಳೆಗನ್ನಡ ಸಾಹಿತ್ಯ, ಹಳೆಗನ್ನಡದ ಕವಿಗಳು, ಅವರು ರಚನೆ ಮಾಡಿರೋ ಕೃತಿಗಳು, ಅದ್ರ ಬಗ್ಗೆ ಮಾತಾಡ್ತಿದ್ರಂತೆ. ಇಲ್ಲ ದಕ್ಷಿಣದ ದೇವಾಲಯಗಳು ಅಂದ್ರೆ ಹಳೆಬೀಡು, ಉಡುಪಿ, ಹೊರನಾಡು, ಕೋಟಿಲಿಂಗೇಶ್ವರ, ಪಟ್ಟದಕಲ್ಲು, ಸೊ ಈ ದೇವಾಲಯ, ಅಲ್ಲಿಯ ವಾಸ್ತುಶಿಲ್ಪ, ಅಲ್ಲಿದ್ದಂತಹ ರಾಜರು ನೀಡಿದಂತಹ ಕೊಡುಗೆ, ಇದ್ರ ಕುರಿತು ಮಾತನಾಡ್ತಾ ಇದ್ರಂತೆ. ಹಾಗೆ ಸಮಕಾಲೀನ ಆಗಿನ ಕಾಲದ ಸಾಹಿತ್ಯವನ್ನ ಕುರಿತು ಮಾತನಾಡ್ತಾ ಇದ್ರು. ಫ್ರೆಂಚ್ ವಸ್ತುಸ್ಥಿತಿವಾದ ಅಂದ್ರೆ ಫ್ರೆಂಚ್ ಕ್ರಾಂತಿಯ ನಂತರ ಫ್ರಾನ್ಸ್ನ ರಾಜಕೀಯ, ಆರ್ಥಿಕ, ಸಾಮಾಜಿಕ ಸ್ಥಿತಿ ಬಗ್ಗೆ, ಹಾಗೆ ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವದ ಬಗ್ಗೆ ಇವರು ಮಾತನಾಡ್ತಿದ್ರಂತೆ. ಅಂದ್ರೆ ನಮ್ಮ ದೇಶದ ವಿಷಯ ಅಲ್ಲ, ಬೇರೆ ದೇಶದ ವಿಷಯಗಳನ್ನು ಕೂಡ ಮಾತನಾಡ್ತಾ ಇದ್ರಂತೆ. ಸಂಗೀತದ ಬಗ್ಗೆ ಮಾತಾಡ್ತಿದ್ರು, ಯಾವುದಾದ್ರೂ ಒಂದು ವಿಷಯದ ಕುರಿತು ಮಾತಾಡ್ತಿದ್ರು. ಸೊ ಅನವಶ್ಯಕ ವಿಷಯಗಳನ್ನ ಚರ್ಚೆ ಮಾಡ್ತಿರ್ಲಿಲ್ಲ, ಇಬ್ಬರ ಜ್ಞಾನ ಇಂಪ್ರೂವ್ ಆಗುವಂತಹ ವಿಷಯಗಳನ್ನ ಇವರು ಚರ್ಚೆ ಮಾಡ್ತಾ ಇದ್ರು. ಇನ್ನ ಸಸ್ಯಶಾಸ್ತ್ರವಂತೂ ಅವರ ಖಾಸಾ ಕ್ಷೇತ್ರ. ಇನ್ನ ಸ್ವಾಮಿಯವರಿಗೆ ತುಂಬಾ ಫೇವ್ರೇಟ್ ಆಗಿದ್ದಂತಹ ಒಂದು ವಿಷಯ ಅಂತ ಹೇಳಿದ್ರೆ ಸಸ್ಯಶಾಸ್ತ್ರ. ಸಸ್ಯಶಾಸ್ತ್ರ ಅಂತ ಹೇಳಿದ್ರೆ ಸಸ್ಯಗಳ ಬಗ್ಗೆ ಅಧ್ಯಯನ ಮಾಡ್ತಕ್ಕಂತಹ ಜೀವಶಾಸ್ತ್ರದ ಒಂದು ಶಾಖೆ. ಜೀವಶಾಸ್ತ್ರ ಅಂದ್ರೆ ಬಯಾಲಜಿ. ಸೊ ಆ ಬಯಾಲಜಿಯ ಒಂದು ಶಾಖೆ ಯಾವುದು ಅಂತ ಹೇಳಿದ್ರೆ ಸಸ್ಯಶಾಸ್ತ್ರ. ಈ ಸಸ್ಯಶಾಸ್ತ್ರದ ಬಗ್ಗೆ ಅವರು ತುಂಬಾ ಆಸೆಯನ್ನ, ಆಸಕ್ತಿಯನ್ನ ಹೊಂದಿದ್ರು. ಅಷ್ಟೇ ಅಲ್ಲದೆ ವೇದ, ಉಪನಿಷತ್ತು, ಸಂಸ್ಕೃತ ಕಾವ್ಯಗಳು ಇವುಗಳ ಕುರಿತಾಗೂ ಕೂಡ ಅವರು ಮಾತನಾಡುವಾಗ ಒಮ್ಮೊಮ್ಮೆ ಈ ವಿಷಯಗಳನ್ನ ತೆಗೆದುಕೊಂಡು ಮಾತಾಡ್ತಾ ಇದ್ರು. ಸೊ ಹೀಗೆ ಅತ್ಯಂತ ಕಡಿಮೆ ಅವಧಿನಲ್ಲಿ ಇಬ್ಬರ ನಡುವೆ ಒಳ್ಳೆಯ ಒಡನಾಟ ಬೆಳೀತು ಅಂತಾನೆ ಹೇಳ್ಬೋದು. ಸೊ ಇನ್ನ ಮುಂದಿನ ತರಗತಿನಲ್ಲಿ ಇವರ ಸ್ನೇಹ ಯಾವ ರೀತಿ ಮುಂದುವರಿತು ಅನ್ನೋದನ್ನ ನೋಡೋಣ. ಹಾಗೆ ಬಿ.ಜಿ.ಎಲ್ ಸ್ವಾಮಿಯವರು ಇವರು ಸಿಕ್ಕಾಗ ಮತ್ತೆ ಇನ್ನ ಯಾವ ವಿಷಯಗಳ ಕುರಿತು ಮಾತನಾಡ್ತಾ ಇದ್ರು ಅನ್ನೋದನ್ನ ಕೂಡ ಮುಂದಿನ ಅವಧಿನಲ್ಲಿ ತಿಳ್ಕೊಳ್ಳೋಣ. ಈ ದಿನದ ತರಗತಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡು ಆ ವಿಡಿಯೋವನ್ನ ಮುಗಿಸ್ತಿದ್ದೀನಿ. ಧನ್ಯವಾದಗಳು.